ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ MJ education ಕನ್ನಡಗೆ ಸ್ವಾಗತ. ಇವತ್ತು ನಾವು 7ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1 ಇತಿಹಾಸಕ್ಕೆ ಸಂಬಂಧಿಸಿದ ಅಧ್ಯಾಯ 8 ಭಕ್ತಿ ಪಂಥ ಹಾಗೂ ಸೂಫಿ ಪರಂಪರೆ ಅಭ್ಯಾಸದ ಪ್ರಶ್ನೋತ್ತರ ನಾವು ಇವತ್ತು ನೀಡ್ತಾ ಇದ್ದೀವಿ ನಿಮಗೆ. ಸೊ ಬನ್ನಿ, ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಅಕ್ಕ ಮಹಾದೇವಿಯವರು ವಚನದ ಅಂಕಿತನಾಮ ಚನ್ನಮಲ್ಲಿಕಾರ್ಜುನ. ಪುರಂದರದಾಸರ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಇದ್ದರು. ಆದಿಕೇಶವ ಎಂಬ ಕನಕದಾಸರ ಅಂಕಿತನಾಮ. ಕರ್ನಾಟಕದಲ್ಲಿ ಕಬೀರ ಎಂದು ಶಿಶುನಾಳ ಶರೀಫ ಅವರನ್ನು ಕರೆಯುತ್ತಾರೆ. ಚೈತನ್ಯರ ಮೊದಲ ಹೆಸರು ವಿಶ್ವಭರ. ಸೂಫಿ ಸಂತ ಖವಾಜ ಬಂದೆ ನವಾಜರಾಗಿದ್ದರು. ಇನ್ನೊಂದು ಹೆಸರು ಗೇಸುದರಾಜ್. ಈ ಕೆಳಗಿನ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಉತ್ತರಿಸಿ. ಅಂಡಾಳ ಮೂಲ ಹೆಸರೇನು? ಅಂಡಾಳ ಮೂಲ ಹೆಸರು ಗೋದಾದೇವಿ. ಅಕ್ಕ ಮಹಾದೇವಿಯಲ್ಲಿ ಜನಿಸಿದರು. ಶಿವಮೊಗ್ಗ ಜಿಲ್ಲೆಯ ಉಡತಡಿಯಲ್ಲಿ ಜನಿಸಿದರು. ಕರ್ನಾಟಕದ ಸಂಗೀತ ಪಿತಾಮಹ. ಕರ್ನಾಟಕದ ಸಂಗೀತ ಪಿತಾಮಹ ಪುರಂದರದಾಸರು. ಕನಕದಾಸರ ತಂದೆ ತಾಯಿಗಳ ಹೆಸರಿಸಿ. ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ. ಕನ್ನಡದ ಮೊದಲ ಮುಸ್ಲಿಂ ಕವಿ ಯಾರು? ಕನ್ನಡದ ಮೊದಲ ಮುಸ್ಲಿಂ ಕವಿ ಶಿಶುನಾಳ ಶರೀಫ. ಸಿಖ್ಖರ ಪವಿತ್ರ ಗ್ರಂಥ ಯಾವುದು? ಸಿಖ್ಖರ ಪವಿತ್ರ ಗ್ರಂಥ ಗುರು ಗ್ರಂಥ ಸಾಹೇಬ. ಕಲಿಯುಗದ ರಾಧ ಎಂದು ಯಾರನ್ನು ಕರೆಯುತ್ತಾರೆ? ಕಲಿಯುಗದ ರಾಧ ಎಂದು ಮೀರಾಬಾಯಿಯನ್ನು ಕರೆಯುತ್ತಿದ್ದರು. ಸೂಫಿ ಪದದ ಅರ್ಥವೇನು? ಸೂಫಿ ಪದದ ಅರ್ಥ ಶುದ್ಧಿ ಅಥವಾ ಶುಚಿ. ಭಾರತದ ಸೂಫಿ ಸಂತರು ಯಾರ್ಯಾರು? ಭಾರತದ ಸೂಫಿ ಸಂತರೆಂದು ನಿಜಾಮುದ್ದೀನ್ ಔಲಿಯಾ, ಖವಾಜ ಬಂದೆ ನವಾಜ್. ಚಸ್ತಿ ಪಂಗಡದ ಸ್ಥಾಪಕ ಯಾರು? ಚಸ್ತಿ ಪಂಗಡದ ಸ್ಥಾಪಕ ಮೊಯಿನುದ್ದೀನ್ ಚಸ್ತಿ. 2 ಅಥವಾ 3 ವಾಕ್ಯಗಳು ಉತ್ತರಿಸಿ. ಕಬೀರ್ ದಾಸ್ ನೀಡಿದ ಸಂದೇಶ ತಿಳಿಸಿ. ಕಬೀರ್ ದಾಸರು ನೀಡಿದ ಸಂದೇಶ: ಜಾತಿ ಪದ್ಧತಿ ಖಂಡಿಸಿದರು, ಆಡಂಬರದ ಜೀವನ ಖಂಡಿಸಿದರು, ಜಾತಿ ಶ್ರೇಷ್ಠತೆ ಖಂಡಿಸಿದರು, ಧಾರ್ಮಿಕ ಅಸಮಾನತೆ ಖಂಡಿಸಿದರು, ಅಲ್ಲಾ ಮತ್ತು ರಾಮ ಎಂಬುದೇ ಒಂದೇ ಪದ, ದೇವರು ಎರಡು ಹೆಸರುಗಳು ಎಂದರು, ಪವಿತ್ರವಾದ ಭಕ್ತಿ ಮಾರ್ಗವನ್ನು ಮಾತ್ರ ದೇವರನ್ನು ಕಾಣಲು ಸಾಧ್ಯ ಎಂದು ಹೇಳಿದರು. ಗುರುನಾನಕ್ ಬೋಧನೆಗಳು. ವಿಶ್ವಕ್ಕೆ ದೇವರು ಒಬ್ಬನೇ, ಅವನು ಸತ್ಯ ನಿತ್ಯನು. ಜೀವನದಲ್ಲಿ ಮೋಸ, ವಂಚನೆ, ಕಳ್ಳತನ, ಹಿಂಸೆ ಮಾಡಬಾರದು. ಗುರುವಿನಿಂದ ಭಕ್ತಿಯನ್ನು, ಭಕ್ತಿಯಿಂದ ಮುಕ್ತಿಯನ್ನು ಪಡೆಯಬಹುದು ಎಂದು ಮೂರ್ತಿ ಪೂಜಾ, ಜಾತಿ ಪದ್ಧತಿ, ಸತಿ ಪದ್ಧತಿಗಳನ್ನು ವಿರೋಧಿಸಿದರು. ಭಕ್ತಿ ಪಂಥದ ಪರಿಣಾಮ ಯಾವುದು? ಭಕ್ತಿ ಪಂಥದ ಪರಿಣಾಮಗಳು: ಹಿಂದೂ ಮುಸ್ಲಿಂ ಸಾಮರಸ್ಯ ಸಾಧಿಸಿದರು. ಸ್ಥಳೀಯ ಭಾಷೆಯಲ್ಲಿ ಸಾಹಿತ್ಯ ರಚನೆ ಮಾಡಿದರು. ದೇಶಿ ಭಾಷೆಗಳನ್ನು ಶ್ರೀಮಂತಗೊಂಡವು. ಸೂಫಿ ಪಂಥದ ಸಾರವನ್ನು ಸಂಗ್ರಹಿಸಿ ಬರೆಯಿರಿ. ದೇವರು ಒಬ್ಬನೇ, ಆತನು ಸರ್ವಶಕ್ತನಾಗಿದ್ದಾನೆ, ನಾವೆಲ್ಲರೂ ಆತನ ಮಕ್ಕಳೆಂದು ಪ್ರತಿಪಾದಿಸಿದರು. ಉತ್ತಮ ಕಾಯಕ ಕೆಲಸಕ್ಕೆ ಮಹತ್ವ ನೀಡಿ ಎಲ್ಲ ಮಾನವರು ಸಮಾನರು ಎಂದು ಸಾರಿತು. ಜಾತಿ ಪದ್ಧತಿಯನ್ನು ವಿರೋಧಿಸಿದರು. ಇವು ಸೂಫಿ ಪಂಥದ ಸಾರ ಸಂಗ್ರಹವಾಗಿದೆ.
ಗುರುನಾನಕ್ ಎ ಪಟ್ಟಿಗೆ ಸಂಬಂಧಿಸಿದ ಈ ಕೆಳಗಿನ ಎ ಪಟ್ಟಿ ಬಿ ಪಟ್ಟಿಯಲ್ಲಿ ವಿಷಯಗಳನ್ನು ಹೊಂದಿಸಿ ಬರೆಯಿರಿ. ಗುರುನಾನಕ್ ಸೂಫಿ ಸಂತರ 3, ಚೈತನ್ಯ ಸಿಖ್ ಧರ್ಮ 1, ನಿಜಾಮುದ್ದೀನ್ ಕಲಿಯುಗದ ರಾಧ, ಮೀರಾಬಾಯಿ ಹರೇ ಕೃಷ್ಣ ಪಂಥ ಅಂತ ನೀವು ಇಲ್ಲಿ ನೋಡ್ಬೋದು. ಗುರುನಾನಕ್ ನಿಮಗೆ ಸಿಖ್ ಧರ್ಮ ಅಂತ ಬರುತ್ತೆ, ಮತ್ತು ಚೈತನ್ಯ ಇದು ನಿಮಗೆ ಚೈತನ್ಯ ನಿಮಗೆ ಹರೇ ಕೃಷ್ಣ ಪಂಥ ಬರುತ್ತೆ, ನಿಜಾಮುದ್ದೀನ್ ಸೂಫಿ ಸಂತ 3 ಅಂತ ಬರುತ್ತೆ, ಮೀರಾಬಾಯಿ ನಿಮಗೆ ಹರೇ ಕೃಷ್ಣ ಪಂಥ ಅಂತ ಬಂದುಬಿಡುತ್ತೆ. ಸ್ನೇಹಿತರೆ, ಇವತ್ತು ಈ ಅಭ್ಯಾಸದ ಪ್ರಶ್ನೋತ್ತರ ನಾವು ನೀಡಿದ್ದೀವಿ. ಇವತ್ತಿನ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ ಹೊಸದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.